ವಿಜಯನಗರ ಜಿಲ್ಲೆ ಕೊಟ್ಟೂರಿನ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಮುಂದೆ ಗ್ರಾಮ ಲೆಕ್ಕಾಧಿಕಾರಿಗಳ ಅನಿರ್ದಿಷ್ಟ ಅವಧಿಗೆ ಮುಷ್ಕರ. ಗ್ರಾಮ ಲೆಕ್ಕಾಧಿಕಾರಿಗಳು ತಮ್ಮ 17 ಬೇಡಿಕೆಗಳೊಂದಿಗೆ ತಮ್ಮ ಕರ್ತವ್ಯವನ್ನು ಸ್ಥಗಿತಗೊಳಿಸಿ ಮುಷ್ಕರದಲ್ಲಿ ಭಾಗಿಯಾಗಿದ್ದರು. ಇವರಿಗೆ ಬೆಂಬಲ ಸೂಚಿಸಲು ನಿವೃತ್ತ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ನೌಕರ ಸಂಘದ ಹಾಲಿ ಜಿಲ್ಲಾಧ್ಯಕ್ಷರು ಸೇರಿ ಬೆಂಬಲ ಸೂಚಿಸಿರುವುದು ಕಂಡುಬಂದಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಆಡಳಿತ ಅಧಿಕಾರಿಗಳ ಕೊಟ್ಟೂರು ತಾಲೂಕು ನೌಕರ ಸಂಘದ ಅಧ್ಯಕ್ಷರು ಆದ ಜ್ಯೋತಿಬಾಯಿ ಅವರು, ನಮ್ಮ ವಿಎಗಳಿಗೆ ಸರಿಯಾದ ಕೊಠಡಿಗಳು ಇಲ್ಲ, ಸರ್ಕಾರಿ ರಜೆಗಳೆಂದು ಸಹ ಕಾರ್ಯನಿರ್ವಹಿಸಬೇಕು, ನಮ್ಮದೇ ಮೊಬೈಲ್ನಿಂದ ಗ್ರಾಮಗಳಿಗೆ ತೆರಳಿ ಕೆಲಸ ನಿರ್ವಹಿಸಬೇಕು, ನಮಗೆ ಯಾವುದೇ ಸೇವಾ ಭದ್ರತೆ ಇಲ್ಲ, ಹಾಗಾಗಿ ಜಿಲ್ಲೆಯಾದ್ಯಂತ ಮುಷ್ಕರವನ್ನ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ರಾಜ್ಯ ನೌಕರ ಸಂಘದ ಕೊಟ್ಟೂರು ತಾಲೂಕು ಘಟಕದ ಅಧ್ಯಕ್ಷರು ಆದ ಜಗದೀಶ್ ಹಾಗೂ ನಿವೃತ್ತ ಗ್ರಾಮದ ಲೆಕ್ಕಾಧಿಕಾರಿ ಎಸ್ಪಿ ಬಸವರಾಜ್ ಮತ್ತು ನಿವೃತ್ತ ಶಿಕ್ಷಕರು ಆದ ಈಶ್ವರ್ ತುಕಾರಾಣಿ ಇವರುಗಳು ಮಾತನಾಡಿ, ಇಂದು ಕೆಲಸ ನಿರ್ವಹಿಸುವ ಗ್ರಾಮದ ಲೆಕ್ಕಾಧಿಕಾರಿಗಳಿಗೆ ಕನಿಷ್ಠ ಸೌಲಭ್ಯಗಳು ಸಿಗದ ಪರಿಸ್ಥಿತಿ ಬಂದೊದಗಿದ್ದು, ಯಾವುದೇ ಭದ್ರತೆಗಳು ಇರದೆ ಕೆಲಸ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ನಾವುಗಳು ಪರೋಕ್ಷವಾಗಿ ಇವರ ಮುಷ್ಕರಕ್ಕೆ ಬೆಂಬಲ ಸೂಚಿಸ್ತಾ ಇದ್ದೇವೆ ಎಂದು ತಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಇನ್ನುಳಿದಂತೆ ರಾಜ್ಯ ನೌಕರರ ಸಂಘದ ಕೊಟ್ಟೂರು ತಾಲೂಕಿನ ಉಪಾಧ್ಯಕ್ಷರು ಆದ ಗುರು ಬಸವರಾಜ್ ಅವರು ಮಾತನಾಡಿ, ಮಗನಾದವನು ತಂದೆಗೆ ಬೇಡಿಕೆ ಇಟ್ಟಾಗ ತಂದೆಯಾದವನು ಮೊದಲನೇ ಬೈದು ಸುಮ್ಮನಾದಾಗ ಮಾರನೇ ದಿನ ಮನೆಯ ಸದಸ್ಯರು ಹಾಗೂ ಅಕ್ಕಪಕ್ಕದವರು ಮಗುವಿಗ ತಂದೆಗೆ ತಿಳಿ ಹೇಳಿ ಮಗುವಿನ ಬೇಡಿಕೆ ಈಡೇರಿಸಿದಂತೆ ನಮ್ಮ ಮುಷ್ಕರದ ಬಿಸಿ ನಮಗೆ ಬೆಂಬಲ ಸೂಚಿಸಿದವರಿಂದ ಹಾಗೂ ನಿಮ್ಮಂತಹ ಮಾಧ್ಯಮಗಳಿಂದ ಸರ್ಕಾರಕ್ಕೆ ತಟ್ಟಿ ನಮ್ಮ ಸಮಸ್ಯೆಗಳಿಗೆ ಪರಿಷ್ಕಾರ ಸಿಗಬಹುದು ಎಂಬ ಆಶಯವನ್ನ ವ್ಯಕ್ತಪಡಿಸಿದರು. ಕೊನೆಯದಾಗಿ ಗ್ರಾಮದ ಲೆಕ್ಕಾಧಿಕಾರಿಗಳು ಹಾಗೂ ನಿವೃತ್ತ ವಿಎಗಳು, ನೌಕರರ ತಾಲೂಕು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗ್ರಾಮ ಸಹಾಯಕರ ಸಮ್ಮುಖದಲ್ಲಿ ತಾಲೂಕು ದಂಡಾಧಿಕಾರಿಗಳು ಆದ ಅಮರೇಶ್ ಕುಮಾರ್ ಅವರಿಗೆ ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ರಿಪೋರ್ಟರ್ ರವಿ.
ಸ್ವಲ್ಪ.
ಬಹುಜನದ ಬೇಡಿಕೆಗಳನ್ನು ಈಡೇರಿಸಲಿಕ್ಕಾಗಿ ಈ ದಿವಸ ಕೊಟ್ಟೂರು ತಾಲೂಕು ಕಚೇರಿಯ ಮುಂದುಗಡೆ ಒಂದಿನ ಸಾಂಕೇತಿಕ ಧರಣಿಯನ್ನು ಮಾಡಿ ಆ ಒಂದು ಬೇಡಿಕೆಗಳ ಮನವಿಯನ್ನು ಮಾನ್ಯ ತಹಸೀಲ್ದಾರ್ ಅವರಿಗೆ ಸಲ್ಲಿಸಿದ್ದಾರೆ. ಮಾನ್ಯ ತಹಸೀಲ್ದಾರ್ ಈ ಮನವಿಯನ್ನು ಸ್ವೀಕರಿಸಿ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದಾರೆ.
ತಾಲೂಕು ಕಚೇರಿ ಮುಂದೆ ಧರಣಿ ಮಾಡಿ ಮನವಿ ಪತ್ರ ಕೊಟ್ಟಿದ್ದೀವಿ. ಈ ಒಂದು ಮನವಿ ಪತ್ರವನ್ನು ಸರ್ಕಾರದ ಹಂತಕ್ಕೆ ನಿಯಮಾನುಸಾರ ಪರಿಶೀಲನೆ ಮಾಡಿ ಮುಟ್ಟಿಸಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ.
ಮುಷ್ಕರಕ್ಕೆ ಮಾಯ ಬೆಂಬಲವನ್ನು ನೀಡಲಿಕ್ಕೋಸ್ಕರ ಒಂದು ಆಗಮಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀ ಜಗದೀಶ್ ಸರ್ ಅವರಿಗೆ, ಹಾಗೂ ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳಾದ ಶ್ರೀ ಕುಲಕರ್ಣಿ ಸರ್ ಅವರಿಗೆ, ಹಾಗೂ ಮಂಜುನಾಥ್ ಸರ್ ಅವರಿಗೆ, ಹಾಗೂ ನಿವೃತ್ತ ಕಂದಾಯ ನಿರೀಕ್ಷಕರಾಗಿರ್ತಕ್ಕಂಥ ಬಸವರಾಜ್ ಸರ್ ಅವರಿಗೆ, ಹಾಗೂ ಮಂಜುನಾಥ್ ಸರ್ ಎಲ್ಲರಿಗೂ ಕೂಡ ಈ ಒಂದು ಗ್ರಾಮಾಡಳಿತ ಅಧಿಕಾರಿಗಳ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಅವರನ್ನ ಈ ಒಂದು ಕಾರ್ಯಕ್ರಮ ಬೀಳ್ಕೊಡು ಮಾಡ್ತೇವೆ. ಈ ಒಂದು ಕಾರ್ಯಕ್ರಮ ಮುಷ್ಕರ ಮತ್ತೆ ಸಂಜೆವರೆಗೂ ಕೂಡ ಮುಂದುವರಿತದೆ ಅನ್ನೋ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ಕೆ ಬೆಂಬಲವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ಎಲ್ಲರಿಗೂ ಕೂಡ ತಾಲೂಕು ಆಡಳಿತ ಪರವಾಗಿ ಮತ್ತು ಗ್ರಾಮಾಡಳಿತ ನೌಕರರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನನ್ನ ಹೆಸರು ಜ್ಯೋತಿಬಾಯಿ ಅಂತ ಸರ್.
ಮುಷ್ಕರ ಇದಕ್ಕಿಂತ ಮುಂಚೆ ಮಾಡ್ಬೋದಾಗಿತ್ತು, ಯಾಕೆ ಈಗ ನೀವು ಪ್ರಾರಂಭ ಮಾಡಿದ್ರಿ?
ಮಾಡ್ತಾ ಇದ್ವಿ ಸರ್. ಫಸ್ಟಿಂದನೂ ನಾವು ಮನವಿ ಕೊಡ್ತಾನೆ ಬಂದಿದ್ದೀವಿ ಸರ್. ಅಂದರೆ ಈ ರೀತಿ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿಲ್ಲ ಸರ್. ಈಗ ಸ್ವಲ್ಪ ಸಮಸ್ಯೆಗಳು, ಒತ್ತಡಗಳು ಜಾಸ್ತಿ ಆಗಿರೋದ್ರಿಂದ ಈಗ ಕೈಗೊಂಡಿದ್ದೀವಿ ಸರ್. ಫಸ್ಟಿಂದನೂ ಮನವಿ ಕೊಡ್ತಾ ಇದ್ದೀವಿ. ಸರ್ಕಾರ ಈ ಮನವಿಗೆ ಯಾವುದೇ ರೀತಿ ಸ್ಪಂದನೆ ಕೊಟ್ಟಿಲ್ಲ ಸರ್. ಹಾಗಾಗಿ ಈಗ ಅನಿರ್ದಿಷ್ಟಾವಧಿ ಮುಷ್ಕರನ ಕೈಗೊಂಡಿದ್ದೀವಿ ಸರ್.
ಎಷ್ಟು ಬೇಡಿಕೆ ಇಟ್ಟಿದ್ರಿ ಸರ್ಕಾರಕ್ಕೆ?
ನಾವು ಸುಮಾರು 17 ಬೇಡಿಕೆಗಳು ಇಟ್ಟಿದ್ದೀವಿ ಸರ್.
17 ಬೇಡಿಕೆಗಳಲ್ಲಿ ಆ್ಯಪಿಂದ ಒಂದು ಬೇಡಿಕೆ ಇದೆ. ಆ್ಯಪ್ ಅಂದರೆ ಯಾವ ರೀತಿ ಮೇಡಮ್ ಅದು?
ಹೌದು ಸರ್. ಆ್ಯಪ್ ಅಂತ ಹೇಳಿದರೆ ಮೊಬೈಲ್ ಆ್ಯಪ್ಗಳು ಸರ್. ಸುಮಾರು ಒಂದು 17ರಿಂದ 24 ಆ್ಯಪ್ಗಳಿದ್ದಾವೆ ಸರ್. ಅದು ನಮ್ಮ ಪರ್ಸನಲ್ ಮೊಬೈಲಲ್ಲೇ ಮಾಡಬೇಕಂಥದ್ದು. ಸರ್ಕಾರದ ಕಡೆಯಿಂದ ಯಾವುದೇ ಮೊಬೈಲ್ಗಳು ಇಲ್ಲ, ಮತ್ತು ಯಾವುದೇ ಡಾಟಾಬೇಸು ಇಲ್ಲ, ಏನಿಲ್ಲ. ಎಲ್ಲ ನಮ್ಮ ಪರ್ಸನಲ್ ಮೊಬೈಲಿಂದಾನೇ ಮಾಡಬೇಕು ಸರ್.
ಈ ಅನಿರ್ದಿಷ್ಟ ಮುಷ್ಕರ ಇದು ಕೊನೆ ನಿಮ್ಮ ನ್ಯಾಯ ಸಿಗೋವರೆಗೆ ಮಾಡ್ಬೇಕಂತ
ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ ಸರ್. ಇದನ್ನು ನಿಲ್ಲಿಸಬಾರ್ದು. ಕೊನೆಯವರೆಗೂ ನಮ್ಮ ಬೇಡಿಕೆಗಳಿಗೆ ಎಲ್ಲಿವರೆಗೂ ಸರ್ಕಾರ ಸ್ಪಂದಿಸೋದಿಲ್ವೋ ಅಲ್ಲಿವರೆಗೆ ನಾವು ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀವಿ ಸರ್.
ಗ್ರಾಮ ಪಂಚಾಯತ್ಗಳಲ್ಲಿ ಸರಿಯಾದ ಮೂಲಭೂತ ಸೌಲಭ್ಯಗಳಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀರಾ.
ಇಲ್ಲ ಹೌದು ಸರ್.
ಏನು ಮೂಲಭೂತ ಸೌಲಭ್ಯಗಳಂದ್ರೆ?
ಮೂಲಭೂತ ಸೌಲಭ್ಯ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ನಾವು ಹೋಗಿ ಒಂದು ಕಚೇರಿ ಕೂತ್ಕೋಬೇಕಂತ ಹೇಳಿದ್ರೆ ಅಲ್ಲಿ ಒಂದು ಕಟ್ಟಡ ಇಲ್ಲ ಸರ್. ನಮಗೆ ಚೇರ್ ಇಲ್ಲ, ಟೇಬಲ್ ಇಲ್ಲ, ಒಂದು ಅಲುಮೇರನೂ ಇಲ್ಲ ಸರ್. ಮತ್ತೆ ನಮಗೆ ಮೂಲಭೂತ ಸೌಕರ್ಯ ಅಂದ್ರೆ ಲೇಡೀಸ್ ಇರ್ತೀವಿ ಸರ್. ಸುಮಾರು ಕಡೆ ಲೇಡೀಸೇ ಇದೀವಿ. ಲೇಡೀಸ್ ಇದಂದ್ರೆ ಅಲ್ಲಿ ಒಂದು ವಾಶ್ರೂಮ್ ಇರಲ್ಲ ಸರ್. ಎಲ್ಲೋ ಒಂದು ಯಾರ್ದೋ ಮನೆ ಹತ್ರ ಹೋಗಿ ಯಾರ್ದೋ ಕಟ್ಟಿ ಮೇಲೆ ಕೂತ್ಕೊಂಡು ವರ್ಕ್ ಮಾಡಿ ಬಂದಿದ್ದೀವಿ ಸರ್ ನಾವು. ನಮ್ಗೆ ಯಾವುದೇ ರೀತಿ ಅಂದ್ರೆ ಕೂತ್ಕೊಂಡು ಅಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ಕೂತ್ಕೊಂಡು ವರ್ಕ್ ಮಾಡ್ಲಿಕ್ಕೆ ಏನು ಒಂದು ಸುಸಜ್ಜಿತವಾದ ಒಂದು ಕಟ್ಟಡ ಇಲ್ಲ, ಒಂದು ಟೇಬಲ್ ಇಲ್ಲ, ಚೇರ್ ಇಲ್ಲ, ಏನಿಲ್ಲ. ಒಟ್ಟು ನಾವು ವಿಲೇಜಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ಯಾವುದೋ ಒಂದು ವರ್ಕಿಗೆ ಹೋಗ್ತೀವಿ, ಹೋಗಿ ಹಂಗೆ ಬರ್ತೀವಿ ಸರ್. ಅಂದ್ರೆ ನಮಗೆ ಕೂತ್ಕೊಂಡು ವರ್ಕ್ ಮಾಡ್ಲಿಕ್ಕೆ ಎಲ್ಲಿ ಟೇಬಲ್ ವರ್ಕ್ ಮಾಡ್ಲಿಕ್ಕೆ ಎಲ್ಲಿ ಪ್ಲೇಸೇ ಇಲ್ಲ ಸರ್.
ಯಾವುದೇ ಕಂಪ್ಯೂಟರ್ ಇಲ್ಲ, ಮೊಬೈಲ್ನಲ್ಲೇ ಮಾಡಬೇಕಾಗುತ್ತೆ.
ಎಲ್ಲ ಮೊಬೈಲಲ್ಲೇ ವರ್ಕ್ ಮಾಡ್ಬೇಕು ಸರ್. ಕಂಪ್ಯೂಟರ್ ಏನಾದರೂ ಕಂಪ್ಯೂಟರ್ ವರ್ಕ್ ಇದ್ರೆ ನಾವು ಆಫೀಸ್ ಸ್ಟಾಫ್ಗಳೆಲ್ಲ ಮನೆಗೆ ಹೋದ್ಮೇಲೆ ನಾವು ಬಂದು ಇಲ್ಲಿ ವರ್ಕ್ ಮಾಡೋ ಪರಿಸ್ಥಿತಿ ಇದೆ ಸರ್ ನಮಗೆ. ಹಾಂ ಸರ್.
ಮತ್ತೆ ಏನೇನು ಬೇಡಿಕೆ ಇದೆ ಮೇಡಮ್?
ನಮಗೆ ಮತ್ತೆ ಸುಮಾರು ಬೇಡಿಕೆ ಇದೆ ಸರ್. ನಮ್ಮ ಹುದ್ದೆಯನ್ನು ತಾಂತ್ರಿಕ ಹುದ್ದೆಯನ್ನಾಗಿ ಮಾಡಿದ್ದಾರೆ ಸರ್. ಅದಕ್ಕೆ ತಕ್ಕಂತೆ ನಮಗೆ ಸಂಬಳ ಬೇಕು ಸರ್. ಮತ್ತೆ ನಮಗೆ ನಿಗದಿತವಾದ ಜಾಬ್ ಚಾರ್ಟ್ ಇಲ್ಲ ಸರ್. ಫಸ್ಟ್ ಆಫ್ ಆಲ್ ನಮಗೆ ಹೌದು, ಪ್ರಮೋಷನು ಸುಮಾರು ತಡವಾಗಿ ಸಿಗ್ತಿದೆ ಸರ್.
ತಡವಾಗಿ ಸಿಗ್ತಾ ಇದೆ ಅಂತ ಕೇಳಿ.
ಅಂತರ್ಜಿಲ್ಲಾ ವರ್ಗಾವಣೆನೂ ಸ್ಟಾಪ್ ಮಾಡಿದ್ದಾರೆ. ಪತಿ ಪತ್ನಿ ಪ್ರಕರಣವನ್ನು ಸ್ವಲ್ಪ ಬೇಗ ಮೂವ್ ಮಾಡ್ತಾ ಇಲ್ಲ ಸರ್. ಮತ್ತೆ ನಮ್ಮ ಗ್ರಾಮ ಸಹಾಯಕರ ಹುದ್ದೆಯನ್ನು ಸ್ವಲ್ಪ ಸೇವಾ ಭದ್ರತೆ ಒದಗಿಸ್ಬೇಕಂತ ಹೇಳಿ ಕೇಳ್ಕೊಳ್ತೀವಿ ಸರ್.
ಸೇವಾ ಭದ್ರತೆ ಅಂದ್ರೆ ಏನು?
ಅವರಿಗೂ ಅಂದ್ರೆ ಸುಮ್ಮನೆ ಈಗ ಕಾಂಟ್ರಾಕ್ಟ್ ಬೇಸ್ ಮೇಲೆ ಹೆಂಗಿದ್ದಾರೆ ಹಂಗೆ ವರ್ಕ್ ಮಾಡ್ತಿದ್ದಾರೆ ಸರ್. ಅವ್ರಿಗೆ ಯಾವುದೇ ರೀತಿ ಸೌಲಭ್ಯಗಳನ್ನು ಇಲ್ಲ, ಏನಿಲ್ಲ.
ಸೌಲಭ್ಯಗಳು ಒದಗಿಸ್ಕೊಳ್ಬೇಕು.
ಒದಗಿಸ್ಬೇಕು ಸರ್. ಅವರಿಗೂ ಸೇವಾ ಭದ್ರತೆ ಸಿಗ್ಬೇಕು, ಡಿ ದರ್ಜೆ ನೌಕರರಾಗಿ ನೇಮಿಸ್ಬೇಕಂತ ಹೇಳಿ ಹೇಳ್ಬೋದು ಸರ್.
ಯಾರ್ಯಾರು ಬೆಂಬಲ ಸೂಚಿಸ್ತಾ ಇದ್ದಾರೆ ನಿಮ್ಮ ಸ್ಟ್ರೈಕ್ಗೆ?
ನಮಗೆ ಇಲ್ಲಿ ನೌಕರರ ಸಂಘದ ಅಧ್ಯಕ್ಷರು ಮತ್ತೆ ಸದಸ್ಯರೆಲ್ಲ ಬೆಂಬಲ ಸೂಚಿಸ್ತಾ ಇದ್ದಾರೆ ಸರ್. ಗ್ರಾಮ ಸಹಾಯಕರು ಬೆಂಬಲ ಸೂಚಿಸ್ತಾ ಇದ್ದಾರೆ ಸರ್. ಮತ್ತೆ ನಿವೃತ್ತ ಸಂಘದ ಅಧ್ಯಕ್ಷರುಗಳು ಮತ್ತೆ ಸದಸ್ಯರೆಲ್ಲ ಬೆಂಬಲ ಸೂಚಿಸ್ತಾರೆ ಸರ್. ಕಂದಾಯ ಇಲಾಖೆ ನೌಕರರು ಸಹ ಬೆಂಬಲ ಸೂಚಿಸ್ತಾರೆ.
ಎಲ್ಲರೂ ಬೆಂಬಲ ಸೂಚಿಸ್ತಾರೆ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬೆಂಬಲ ಸೂಚಿಸ್ತಾರೆ.
ಹೌದು ಸರ್, ಎಲ್ಲರೂ ಸೂಚಿಸ್ತಿದ್ದಾರೆ. ಧನ್ಯವಾದ.
ನಾನು ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೊಟ್ಟೂರು ಶಾಖೆಯ ಅಧ್ಯಕ್ಷ. ಇವತ್ತಿನ ದಿನ ಇದೇನು ಕರ್ನಾಟಕ ಸರ್?
ನೀವು ಯಾವ ಕೆಲಸ ಮಾಡಿ ನಿವೃತ್ತಿಯಾಗಿದ್ದೀರಿ? ಯಾವ ಕೆಲಸ ಮಾಡಿ ನಿವೃತ್ತಿಯಾಗಿದ್ದೀರಿ?
ಇಲ್ಲ, ಹಾಲಿ ಅಧ್ಯಕ್ಷರು ನಾವು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಹಾಲಿ ಕೊಟ್ಟೂರು ಶಾಖೆಯ ಅಧ್ಯಕ್ಷರು ಸರ್.
ಈಗ ಆಲ್ರೆಡಿ ಇದ್ದೀರಾ? ಹಾಲಿ ಅಧ್ಯಕ್ಷ. ಈಗ ನೀವು ಯಾವ ರೀತಿ ಬೆಂಬಲ ಸೂಚಿಸ್ತಾ ಇದ್ದೀರಿ ಇವ್ರಿಗೆ?
ಅವರು ಇವತ್ತು ಸರ್ಕಾರಿ ನೌಕರರು. ನಾವು ಇದುವರೆಗೂ ನಮ್ಮ ಸಂಘದ 5 ವರ್ಷ, ಈಗ ಈ 5 ವರ್ಷದಲ್ಲಿ ನಾನು ಇದ್ದಿದ್ದೀನಿ. ನಾವು ಎಲ್ಲ 2.5 ಲಕ್ಷಕ್ಕಿಂತ ಜಾಸ್ತಿ ಕರ್ನಾಟಕ ರಾಜ್ಯದಲ್ಲಿ ವೇಕೆಂಟ್ ಇದ್ದಾವೆ ಎಲ್ಲ ಇಲಾಖೆಯಲ್ಲಿ. ಅದರಲ್ಲಿ ಇವರ ಒತ್ತಡ ಹೆಚ್ಚಿಗೆ. ಈ ಗ್ರಾಮಾಡಳಿತಾಧಿಕಾರಿ ಇವರೇನಿದ್ದಾರೆ, ವಿಲೇಜ್ ಅಕೌಂಟೆಂಟ್ಸು, ಅವರಿಗೆ ಅವರ ಒಂದು ದಿನದ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಒತ್ತಡ. ಹಾಗಾಗಿ ಇವರಿಗೆ ನಾವು ನಮ್ಮ ಒಂದು ಸಂಘದ ವತಿಯಿಂದ ಪೂರ್ಣ ಬೆಂಬಲವನ್ನು ಸೂಚಿಸ್ತೇವೆ.
ನೀವು ಸರ್ಕಾರ ಸಂಘದ ಪರವಾಗಿ, ಅಧ್ಯಕ್ಷರ ಪರವಾಗಿ ನೀವು
ಪರವಾಗಿ ನಾನು ಪೂರ್ಣ ಅವರಿಗೆ ಬೆಂಬಲವನ್ನು ಸೂಚಿಸ್ತೇನೆ.
ಬೆಂಬಲ ಸರ್.
ನಮಸ್ಕಾರ ಸರ್, ನಾನು ಎಸ್ ಸಿ ಬಸವರಾಜ್ ಅಂತ, ನಾವು ರಿಟೈರ್ಡ್ ವಿಲೇಜ್ ಅಕೌಂಟೆಂಟು. ಈ ಒಂದು ಮುಷ್ಕರ ಇದಾಗಿ ನಾವು ಯಾಕಂದ್ರೆ ಈ ಕಂದಾಯ ಇಲಾಖೆಯಲ್ಲಿ ಈ ಕೆಲಸ ಮಾಡಿ ಕೆಲಸ ನಿರ್ವಹಿಸೋದ್ರಿಂದ ಇವರ ಕಷ್ಟ ಕಾರ್ಪಣ್ಯಗಳು ಏನಂಬುದು ಒಂದು ನಮಗೂ ಸಾಮಾನ್ಯ ಅರಿವಿದೆ. ಹಂಗಾಗಿ ಇವರು ನಮ್ಮ ಅಧ್ಯಕ್ಷ, ಸಂಘ ಅಧ್ಯಕ್ಷರು ನಮ್ಗೆ ಕರೆ ಮಾಡಿ ತಾವು ನಮಗೆ ಬೆಂಬಲ ಸೂಚಿಸ್ಬೇಕಂತೇಳಿ ಕೇಳ್ಕೊಂಡಾಗ ನಾವು ಮನಸ್ಪೂರ್ವಕವಾಗಿ ಬಂದು ಇವರಿಗೆ ಈ ಒಂದು ಅವರ ನಿಜವಾದ ಬೇಡಿಕೆಗಳು ಎಂದು ನಾವು ಇದ್ದಂಥ ಸಮಯದಲ್ಲಿ ಸಹ ಹಲವಾರು ಬೇಡಿಕೆಗಳಿದ್ವು. ಮುಖ್ಯವಾಗಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಗ್ರಾಮದಲ್ಲಿ ಮೂಲಭೂತವಾಗಿರ್ತಕ್ಕಂಥ ಒಂದು ಕಟ್ಟಡ ಆಗಲಿ, ಒಂದು ಕುಂದ್ರಕ್ಕೆ ಒಂದು ಚೇರ್ ಟೇಬಲ್ ಆ ಒಂದು ವ್ಯವಸ್ಥೆನೇ ಮೊದಲೂ ಇಲ್ಲ. ಇವತ್ತು ಏನು ನಾವು 40 ವರ್ಷದಿಂದ ಏನು ಕಂದಾಯ ಇಲಾಖೆ ಐತೆ ಅಂದ್ರೂ 40 ವರ್ಷದಿಂದ ಇವತ್ತಿನವರೆಗೆ ಒಂದು ಗ್ರಾಮಾಡಳಿತಾಧಿಕಾರಿಗಳು ಅಲ್ಲಿ ಇದಾರೆ ಅಂದ್ರೂ ಅವ್ರಿಗೆ ಆಗಿದ್ದಿಲ್ಲ. ಅದೇ ಗ್ರಾಮ ಪಂಚಾಯತಿಯಲ್ಲಿ ಒಂದು ಪದ ಅವ್ರು AC ಇರ್ತಕ್ಕಂಥ ರೂಮ್ಗಳು ವ್ಯವಸ್ಥೆ ಆಗಿದ್ದಾವೆ. ಬಟ್ ಅದೇ ನಾವು ಗ್ರಾಮದಲ್ಲಿ ಅದಕ್ಕಿಂತ ಹೆಚ್ಚಿನ ಕೆಲಸದಲ್ಲಿ ಅದಕ್ಕಿಂತ ಹೆಚ್ಚಿನ ಒತ್ತಡದಲ್ಲಿ ಕೆಲಸ ಮಾಡಿದ್ರು ನಮಗೆ ಮೂಲಭೂತ ಸೌಕರ್ಯ ಮೂಲಭೂತ ಕಟ್ಟಡಗಳಿಲ್ಲ. ಹಂಗಾಗಿ ಮೊದಲ ಆದ್ಯತೆಯಾಗಿ ನಮಗೆ ಗ್ರಾಮದಲ್ಲಿ ಗ್ರಾಮಾಡಳಿತಾಧಿಕಾರಿ ಕಚೇರಿಯನ್ನು ಮಾಡ್ಕೊಡ್ಬೇಕಂತಕ್ಕಂಥದ್ದು ನನ್ನ ಒತ್ತಾಯ. ಆ ಜೊತೆಗೆ ಈ ಇತ್ತೀಚಿನ ದಿನಗಳಲ್ಲಿ ಆ್ಯಪ್ಗಳ ಮುಖಾಂತರ ಪ್ರತಿಯೊಂದೂ ಮೊಬೈಲ್ ಆ್ಯಪ್ಗಳ ಮುಖಾಂತರನೇ ಕೆಲಸ ಮಾಡಬೇಕು. ಈ ಉದಾಹರಣೆಗೆ ಯಾಕಂದ್ರೆ ಒಂದು ಸರ್ಕಾರಿ ನಾವು ಈಗ ಜಮೀನಿನ ಒಂದು ಬೀಟ್ ಅಂತ ಇದು ಮಾಡಿದ್ದಾರೆ. ಅದನ್ನ ಈ ಅದು ಹೆಚ್ಚಾಗಿ ಇತ್ತೀಚೆಗೆ ಹೆಚ್ಚಾಗಿ ಏನಾಗಿದೆ ಅಂದ್ರೆ ಈ ಮಹಿಳೆಯರೇ ಗ್ರಾಮ ಲೆಕ್ಕಾಧಿಕಾರಿಗಳು ಬರ್ತಾ ಇದ್ದಾರೆ. ನಾವು ಒಂದು ಯಾವುದೋ ಸರ್ವೆ ನಂಬರ್ಗೆ ಹೋಗ್ಬೇಕಪ್ಪ ಅಂದ್ರೆ ಅದು ಪೂರ್ತಿ ಅಡವಿ ಆಗಿರ್ತಕ್ಕಂಥ ಸಂದರ್ಭ ಬರ್ತದೆ. ಅದನ್ನ ಹೋಗಿ ಆ ಒಂದು ಪೂರ್ತಿ ಆ ಸರ್ವೆ ನಂಬರ್ ಸುತ್ತಾಡಬೇಕಪ್ಪ ಅಂದ್ರೆ ಕನಿಷ್ಠ ಒಂದು ಅಲ್ಲಿ 5-6 ಕಿಲೋಮೀಟರ್ ಮೇಲೆ ಹೋಗ್ಬೇಕು. ಅಲ್ಲಿ ನಾವು ಓಡ್ತಕ್ಕಂಥ ಮುಳ್ಳು ಸುಳ್ಳು ಏನೋ ಎಲ್ಲ ಇದಿರ್ತಕ್ಕಂಥ ಪರಿಸ್ಥಿತಿ ಇರುತ್ತೆ. ಅಂತ ಇದರಲ್ಲಿ ಆ ಆ್ಯಪ್ ಮುಖಾಂತರ ನಾವು ಹೋದ್ನಪ್ಪ ಅಂದ್ರೆ ಅಲ್ಲಿ ನಮಗೆ ಜೀವನ ಭದ್ರತೆ ಏನು, ಅಲ್ಲಿ ಏನಾತಪ್ಪ ಅಂದ್ರೆ ಯಾರು ನಮ್ಗೆ ಇದು ಮಾಡ್ತಕ್ಕಂಥ ಭದ್ರತೆ ಅಂತಕ್ಕಂಥದ್ದಿಲ್ಲ. ನಮ್ಮ ಈ ಒಂದರಿಂದ ಮಾನಸಿಕವಾಗಿ ನಾವು ವಿನೋದ ಭಾಳ ಇವತ್ತು ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಂಗಾಗಿ ಸರ್ಕಾರ ಈಗೇನು 17 ಬೇಡಿಕೆಗಳು ಇಟ್ಟಿದಾರಲ್ಲ, ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳನ್ನ ಈಡೇರಿಸಬೇಕು. ಆ ಮುಷ್ಕರ ಇದು ಬೇಡಿಕೆ ಇಡೋರಿಗೆ ಮುಂದುವರಿತೀವಿ ಅಂತಕ್ಕಂಥದ್ದನ್ನ ಎಲ್ಲ ನಾನು ರಾಜ್ಯಾಧ್ಯಕ್ಷರ ಹತ್ರ ನಾನು ಮಾತಾಡಿದ್ದೀನಿ. ಅವರು ಸಹ ಇಲ್ಲ, ಇದು ಮುಷ್ಕರ ನಮ್ದು ಏನು ಬೇಡಿಕೆಗಳು ರಾಜ್ಯ ಮಟ್ಟದಲ್ಲಿ ಮಾತುಕತೆಯಾಗಿ ಬೇಡಿಕೆ ಈಡೇರೋರಿಗೆ ನಮ್ಮ ಮುಷ್ಕರ ಕಂಟಿನ್ಯೂ ಮುಂದುವರಿತಿದೆ ಅಂತ. ಇದು ಇವತ್ತಿಲ್ಲ ಆದ್ರೆ ಮತ್ತೆ ನಾಳೆ ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದಲ್ಲಿ ಸಹ ಇದು ಮುಷ್ಕರ ಮುಂದುವರಿತೈತಿ. ಇದಕ್ಕೆಲ್ಲ ನಾವು ಸಂಪೂರ್ಣ ನಮ್ಮ ನಿವೃತ್ತ ನೌಕರ ಸಂಘದ ಮತ್ತು ಕಂದಾಯ ಇಲಾಖೆ ನೌಕರ ಸಂಘ ಎಲ್ಲರೂ ಸಹ ಇದಕ್ಕೆ ಒಂದು ಬೆಂಬಲ ಇದೆ ಅಂತಕ್ಕಂಥದ್ದು ಮಾತನ್ನು ವ್ಯಕ್ತಪಡಿಸ್ತೀನಿ.
ಅಂದ್ಬಿಟ್ಟು ನಿವೃತ್ತ ಮುಖ್ಯ ಗುರುಗಳು ಅವರ ನ್ಯಾಯಯುತ ಬೇಡಿಕೆಗಳು ಖಂಡಿತವಾಗಿ ನ್ಯಾಯಯುತವಾಗಿದ್ದವು. ಆ ಎಲ್ಲ ಬೇಡಿಕೆಗಳು ಈಡೇರಬೇಕು. ಇಲ್ಲ ಅಂದ್ರೆ ಅವ್ರು ಏನಾಗ್ತೈತಪ್ಪ ಅಂತಂತಂದ್ರೆ ಬಹಳಷ್ಟು ಸಮಸ್ಯೆಗಳೊಳಗೆ ಅವ್ರು ಅದಾರ. ಹೆಂಗಪ್ಪ ಅಂತಂದ್ರೆ ಅವ್ರಿಗೆ ರಕ್ಷಣೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಇದ್ರ ಮಧ್ಯೆನೂ ಕೆಲಸ ಕಾರ್ಯಗಳು ಮಾಡಂತಂದ್ರೆ ನಿಜವಾದ ಅವ್ರು ಮಾಡ್ಬೇಕು ಅಂದ್ರೆ ಮಂತ್ರಕ್ಕಿಂತ ಉಗುಳ ಜಾಸ್ತಿ ಅನ್ನೋದು ಒಂದು ಗಾದೆ ಇದೆಯಲ್ಲ, ಹಂಗೆ ಅವ್ರ ಕೆಲಸ ಕಾರ್ಯಗಳ ಬಿಟ್ಟು ಬೇರೆ ಬೇರೆ ಕೆಲಸ ಕಾರ್ಯಗಳು ಅವ್ರಿಗೆ ಒತ್ತಡ ಆಗ್ಯದವು. ಒಟ್ಟಾರೆ ನಾವು ನಿವೃತ್ತ ನೌಕರರು ಅವ್ರಿಗೆ ಎಲ್ಲ ಬೇಡಿಕೆಗಳು ಈಡೇರೋ ತನಕ ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಒಂದು ಮನವಿಯನ್ನು ನಾವು ನಿಮ್ಗೆ ಅರ್ಪಿಸ್ತೀವಿ. Thank you
ಕ್ಷೇತ್ರದಲ್ಲಿ ಬಂದು ಈ ಕ್ಷೇತ್ರದಲ್ಲಿ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದೀರಾ, ಯಾಕೆ ಅಂತ ಕೇಳ್ಬೋದು?
ಸರ್. ಯಾಕಂತಂದ್ರೆ ನಾನು ಶಿಕ್ಷಕನಾಗಿ ಅಲ್ಲಿ ಏನೇನು ತೊಂದರೆ ಅಂತ ಅನುಭವಿಸಿದ್ದೇನೆ, ಆ ಎಲ್ಲ ತೊಂದರೆಗಳು ಇಲ್ಲಿ ಕೂಡ ಅದಾವು. ಉದಾಹರಣೆಗೆ ನಮ್ಗೆ ಪಾಠ ಮಾಡೋದು ಬಿಟ್ಟು BLO ಕೆಲಸ ಕೊಡೋದು, ಪಾಠ ಮಾಡೋದು ಬಿಟ್ಟು ಬಿಸಿ ಊಟಕ್ಕೆ ಹೆಚ್ಚು ಒತ್ತು ಕೊಡೋದು, ಪಾಠ ಮಾಡೋದು ಬಿಟ್ಟು ಮಕ್ಕಳು ಬೇರೆ ಬೇರೆ ಇವುಗಳನ್ನ ಕೆಲಸ ಮಾಡೋದು ಇಲ್ಲಿ ಕೂಡ ಹಾಗೆ ಆಗಿದೆ. ಯಾಕಂದ್ರೆ ಇವರಿಗೆ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಬೇರೆ ಬೇರೆ ಎಲ್ಲ ಕೆಲಸ ಕಾರ್ಯಗಳು, ಎಲ್ಲ ಇಲಾಖೆಯ ಎಲ್ಲ ಸಮಸ್ಯೆಗಳನ್ನ ಇವ್ರಿಗೆ ತಂದು ಹಾಕ್ತಾ ಇದಾರಲ್ಲ, ಹಾಗಾಗಿ ನಮಗೂ ಇವ್ರಿಗೂ ಸೇಮ್ ಇದೆಯಲ್ಲ ಅಂತಕ್ಕಂಥ ನೋವು ನನಗೆ ಖಂಡಿತ ಇದೆ. ಆ ಕಾರಣಕ್ಕಾಗಿ ನಾನು ಬೆಂಬಲ ಕೊಡ್ತಾ ಇದ್ದೀನಿ ಸರ್.
ಸರ್, ನಾನು ಗುರುಬಸವರಾಜ್ ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಈ ಕಂದಾಯ ಇಲಾಖೆಯಲ್ಲಿ ಬೆರಳಚ್ಚುಗಾರನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಕೇಂದ್ರ ಸಂಘ ಕಂದಾಯ ಇಲಾಖೆಯ ನೌಕರರ ಸಂಘದವರು ನಮಗೆ ಏನು ನಿರ್ದೇಶನ ನೀಡಿದ್ದಾರೆ ಅಂದರೆ, ನಮಗೆ 7 ದಿನ ಮುಂಚಿತವಾಗಿ ನಾವು ಸರ್ಕಾರದಲ್ಲಿ ಮನವಿ ಕೊಟ್ಟು ನಾವು ಪರವಾನಗಿ ತಗೋಬೇಕಾಗಿತ್ತು. ಹಾಗಾಗಿ ದಿಢೀರ್ ಇದು ಆಗಿರೋದ್ರಿಂದ ನಮಗೆ ಪೂರ್ಣ ರೂಪದಲ್ಲಿ ನಾವು ಭಾಗವಹಿಸಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ನಮ್ಮ ಕೇಂದ್ರ ಸಂಘದ ನಿರ್ದೇಶನದಂತೆ ನಾವು ಈ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳ ನೌಕರ ಸಂಘ ಏನಿದೆ, ಇದಕ್ಕೆ ನಾವು ಬಾಹ್ಯ ಬೆಂಬಲವನ್ನು ನೀಡ್ತಾ ಇದ್ದೇವೆ. ಇವತ್ತು ಏನಾಗಿದೆ ಅಂದರೆ, ಕಮರ್ಷಿಯಲ್ ಟ್ಯಾಕ್ಸ್ ಅಂದರೆ ಅಲ್ಲಿ ಹಣಕಾಸಿನ ವ್ಯವಹಾರ ಮಾತ್ರ ಇರ್ತದೆ, ಅಥವಾ ನೀವು ನೋಂದಣಿ ಇಲಾಖೆ ಅಂದರೆ ಅಲ್ಲಿ ಬರೀ ನೋಂದಣಿ ಮಾತ್ರ ಇರ್ತದೆ, ಅಥವಾ ನೀವು ಈ ಜಿಲ್ಲಾ ಪಂಚಾಯತ್ ಇನ್ನು ಯಾವುದೇ ಇಲಾಖೆ ತಗೊಂಡ್ರೆ ಕೂಡ ಆ ಇಲಾಖೆ ಹೆಸರು ಏನಿರುತ್ತೆ, ಆ ಇಲಾಖೆ ಸಂಬಂಧಪಟ್ಟ ಕೆಲಸ ಇರುತ್ತೆ. ಆದರೆ ಕಂದಾಯ ಇಲಾಖೆ ಅಂದರೆ ನಮ್ಮ ಕಂದಾಯ ಭೂ ಕಂದಾಯ ವಸೂಲಿ ಮಾಡುವಂಥದ್ದು ಮಾತ್ರ ಇರಬೇಕು. ಆದರೆ ಇವತ್ತು ನಮ್ಮ ಕಂದಾಯ ಇಲಾಖೆಯಲ್ಲಿ ಅಂದರೆ ಎಷ್ಟು ಕೆಲಸ ಇದೆ ಅಂದರೆ ಅವರು ರಜಾ ದಿನಗಳಲ್ಲಿ ಕೂಡ ಬರಬೇಕಾಗತ್ತೆ. ಆಮೇಲೆ ಯಾವುದೇ ರೀತಿಯ ಕೌಟುಂಬಿಕ ಕಾರ್ಯಗಳಲ್ಲಿ ನಾವು ತೊಡಗಿಕೊಳ್ಳದೆ ಕುಟುಂಬದಲ್ಲಿ ಬಹಳ ತೊಂದರೆ ಅನುಭವಿಸ್ತೀವಿ. ಯಾಕಂದ್ರೆ 3 ದಿನ ಕ್ಯಾಲೆಂಡರ್ ರಜೆ ಇತ್ತಂದ್ರೆ ಅದು ನೋಡಿದ್ರೆ ಮನೆಯಲ್ಲೆಲ್ಲ ಟೂರ್ ಹೋಗ್ಲಿಕ್ಕೆ ಸ್ಕೆಚ್ ಹಾಕೊಂಡಿರ್ತಾರೆ, ನಾವೆಲ್ಲ ರೆಡಿ ಆಗಿರ್ತೀವಿ, ಇದ್ಕಿದ್ದಂಗೆ ಆಫೀಸ್ ಆರ್ಡರ್ ಹಾಕ್ಬಿಡ್ತಾರೆ, ಆಫೀಸಿಗೆ ಬಂದು ಕೆಲಸ ಮಾಡುವಂಥ ಪರಿಸ್ಥಿತಿ ಇದೆ. ಹಾಗಾದ ತಕ್ಷಣ ಮನೆಯಲ್ಲಿ ಏನಾಗುತ್ತೆ, ವಯಸ್ಸು ಸ್ಟಾರ್ಟ್ ಆಗುತ್ತೆ, ವ್ಯವಸಾಯ ಸ್ಟಾರ್ಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಗ್ರಾಮ ಲೆಕ್ಕಾಧಿಕಾರಿ ಆಡಳಿತ ನೌಕರ ಸಂಘದವರು ಏನು ಬೇಡಿಕೆ ಇಟ್ಟಿದ್ದಾರೆ, ನಿಜವಾಗ್ಲೂ ಕೂಡ ಅವೆಲ್ಲವೂ ಕೂಡ ಬಹಳ ಮಹತ್ವವಾಗಿರ್ತಕ್ಕಂಥದ್ದು, ಅವನ್ನ ನಿರ್ವಹಿಸಲೇಬೇಕಾಗುತ್ತದೆ. ಯಾಕಂದ್ರೆ ಇವತ್ತು ನಾವು ಸ್ಟ್ರೈಕ್ ಮಾಡ್ತಕ್ಕಂಥದ್ದು ಸರ್ಕಾರ ವಿರುದ್ಧ ಪ್ರಚೋದನೆ ಮಾಡುವಂಥದ್ದಲ್ಲ. ಇವತ್ತು ಕಾನೂನು ಶಾಲೆಯಲ್ಲಿ ಓದುವಂಥ ವಿದ್ಯಾರ್ಥಿಗಳು ಅಥವಾ ಶಾಲೆ ಓದುವಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಡ್ರೆಸ್ ಇಲ್ಲ ಅಥವಾ ಬೂಟ್ ಕೊಡಿಸಿಲ್ಲ, ಬ್ಯಾಗ್ ಇಲ್ಲ, ಬುಕ್ಸ್ ಇಲ್ಲ, ನಿಮ್ಮ ಪೇರೆಂಟ್ಸ್ ಕರ್ಕೊಂಬರ್ರಿ, ಫೀಸ್ ಕಟ್ಟಿಲ್ಲ ಅಂತ ಹೇಳಿದ್ರೆ ಆ ಮನೆಯಲ್ಲಿ ಮಗ ಬಂದು ತಂದೆನ ಕೇಳ್ತಾನೆ. ಕೇಳಿದ ತಕ್ಷಣ ಅದು ಹೋರಾಟ ಅಲ್ಲ, ಬೇಡಿಕೆ ಅಷ್ಟೇ, ಈ ರೀತಿ ಇದೆ ಅಂತಂದೇಳಿ. ಆಗ ಫಸ್ಟ್ ಹೇಳ್ತತಿ, ಅದನ್ನ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ಅವಾಗ ಏನ್ ಮಾಡ್ತಾರೆ, ಮನೆಯಲ್ಲಿ ಮಕ್ಕಳು ಏನೋ ಒಂದು ಬೇಡಿಕೆ ಇಡ್ತಾರೆ ಕೆಲವರು. ಆ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ಏನ್ ಮಾಡ್ತಾನೆ, ಒಂದಿನ ಜಗಳ ಮಾಡ್ತಾನೆ, ಒಂದಿನ ಊಟ ಬಿಡ್ತಾನೆ. ಹಂಗೆ ಇದು ಸಾಂಕೇತಿಕವಾಗಿ ಇದು ಊಟ ಬಿಡುವಂಥದ್ದು, ಒಂದಿನ ಬಿಡುವಂಥದ್ದು. ಹಾಗೆ ಬಿಟ್ಟ ಮೇಲೆ ಕೂಡ ಅದಕ್ಕೆ ಏನಂತ ತಂದೆ, ಏ ಅದೇನು ಎಷ್ಟು ದಿನ ಉಪವಾಸ ಇರ್ತಾನೆ, ಇರ್ಲಿ ಸೊಕ್ಕ ಭಾಳ ಐತೆ ಅಂತಂದೇಳಿ ಅನ್ನುವಂಥ ಮಾತು ಬರುತ್ತೆ. ಆದ ನಂತರ ಅವನು ಹಠ ಬಿದ್ದು ಮತ್ತೆ ಮುಂದುವರಿಸ್ತಾನೆ. ಅವಾಗ ಅಕ್ಕಪಕ್ಕದವ್ರು ಬಂದು ಹೇಳ್ತಾರೆ, ನಿಮ್ಮ ಮಗ ಕೇಳ್ತಕ್ಕಂಥದ್ದು ಏನು ತಪ್ಪಿದೆ, ನಿಮ್ಮ ತಂದೆ ಆದ ನಿನ್ನ ಕರ್ತವ್ಯ ನೀನು ಮಾಡ್ಬೇಕಂತ ಏನು ಯಾವ ರೀತಿ ಹೇಳಿ ಬುದ್ಧಿವಾದ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಸರ್ಕಾರ ಮಟ್ಟದಲ್ಲಿ ಇವತ್ತು ನಮಗೇನು ಅನ್ಯಾಯ ಆಗ್ತಾ ಇದೆ ಇದೆಲ್ಲದನ್ನು ಕೂಡ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಆ ಮೂಲಕ ಇವರೆಲ್ಲರ ಬೇಡಿಕೆಗಳು ನ್ಯಾಯಯುತವಾಗಿವೆ. ಹಾಗಾಗಿ ಬೇಡಿಕೆ ಈಡೇರಿಸಲಿಕ್ಕೆ ಸಹಕಾರ ಮಾಡಬೇಕಂತಂದು ಹೇಳಿ ಈ ಮೂಲಕ ನಾನು ನೌಕರರ ಸಂಘದ ಪರವಾಗಿ ಹಾಗೇನೆ ಕಂದಾಯ ಇಲಾಖೆಯ ನೌಕರರ ಪರವಾಗಿ ಎಲ್ಲ ಬೇಡಿಕೆ ಈಡೇರಲಿ ಅಂತಂದು ಹೇಳಿ ನನ್ನ ಬಾಹ್ಯ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ನಾವು ನಿವೃತ್ತ ನೌಕರರು ಸಕ್ರಿಯವಾಗಿ ತಮಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ನಾನು ಶಿಕ್ಷಕನಾಗಿ ಬಹಳಷ್ಟು ಅನುಭವ ಪಟ್ಟಿರ್ತಕ್ಕಂಥ ಎರಡು ವಿಚಾರಗಳನ್ನು ನಿಮಗೂ ಮತ್ತು ನಮ್ಮ ಶಿಕ್ಷಕರಿಗೂ ಹೋಲಿಕೆ ಮಾಡೋದ್ರ ಮೂಲಕ ಏನು ಸಮಸ್ಯೆಗಳದಾವು ತಮ್ಮ ಅಂತಕ್ಕಂಥದ್ದನ್ನು ಹೇಳ್ತೇನೆ. ನಮ್ಗೆ ಶಿಕ್ಷಕರಿಗೆ BLO duty, ಬಿಸಿ ಊಟದ ಡ್ಯೂಟಿ, ಇವನ್ನೆರಡು ತಪ್ಪಿಸಿದ್ವಿ ಅಂತಂದ್ರೆ.